ನಾನು ಬಂದಿದ್ದೀನಿ ಮತ್ತೆ ನಮಗೆ ಇದು ಅಕ್ಕುಪತ್ರ ಇದೆ ಹಕ್ಕುಪತ್ರ ಇರೋರಿಗೂ ಮನೆ ಇಲ್ಲ ಮತ್ತು ಮತ್ತೆ ಇಲ್ದಿದ್ದವ್ರಿಗೂ ಮನೆ ಬಂದಿದೆಯಲ್ಲ ಇರೋರು ಇನ್ನೇನು ಮಾಡಬೇಕು ಮತ್ತೆ ಕರೆಂಟ್ ಇಲ್ಲ ಹ್ಞೂ ಹಾಕಿದ್ರು ಸೋಲೋರು ಅದು ಒಂದು ಎರಡು ದಿನಕ್ಕೂ ಬಂದಿಲ್ಲ ಹ್ಞೂ ಮತ್ತೆ ನಾವು ಎಂಥದ್ರಲ್ಲಿ ನಾವು ಅಡುಗೆ ಮಾಡಿ ತಿನ್ನೋದು ಮತ್ತೆ ಈಗ ಬಂದರೆ ಫಾರೆಸ್ಟ್ನು ಕೂಡ ಅದು ಕಾಡುಗೋಗಿ ಹೋಗೋದು ಬೇಡ ಬಲೆ ಹಿಡಿಯೋದು ಬೇಡ ಗಾಣ ಒಡ್ಡೋದು ಬೇಡ ಅದು ಅವರು ಮತ್ತು ಸಾಕು ಸೂರಿನ ತಕೊಂಡು ಜೊತೆಯಲ್ಲೇ ತಿರುಗುತ್ತಾರೆ ಅದನ್ನು ನಾವು ಹೆಂಗೆ ಬದುಕೋದು ಹೆಂಗಿ ಬಾಳೋದು ನಾವು ಬಡವರು ನಾವು ಮನೆ ಇಲ್ಲದೆ ಸಾಯ್ತಾ ಇದ್ದೀವಿ ಕರೆಂಟ್ ಇಲ್ಲದೆ ಬದುಕೋಕ್ಕಾಗಲ್ಲ ಮತ್ತು ಕಾಡುಗೂ ಇದು ಹೊರಗಡೆ ಹೋಗೋದಕ್ಕೆ ನಾವು ಹುಲಿ ಬೇರೆ ಕರಡಿ ಬೇರೆ ಅದು ಆನೆ ಕಾಟ ಬೇರೆ ಮನೆ ಮನೆ ಪಕ್ಕದಲ್ಲಿ ಆನೆ ನಿಂತಿದೆ ನಾವು ಹೆಂಗಿ ಹೋಗೋದು ಹೆಂಗಿ ಜೀವನ ಮಾಡೋದು ಅನ್ನೋದು ನಮಗೆ ಈಗ ನಾವು ಅಲ್ವಾ ಅವರು ಬೇರೆಯವ್ರಂತ ಅಂದರೆ ಅವರು ಹೆಣ್ಮಕ್ಳು ಇದ್ದಾರೆ ಅವ್ರ ಊರಲ್ಲಿ ನಾವು ಹೆಣ್ಮಕ್ಳು ಅಂತ ಅವ್ರ ಕಣ್ಣಿಗೆ ಕಾಣಿಸೋದಿಲ್ಲ ನಾವು ಏನಾಗಬೇಕಂತ ನಾವು ಹೆಂಗೆ ಬದುಕೋದು ಏನು ಮಾಡೋದು ಅನ್ನೋದೇ ನಮಗೆ ಒಂದು ಅರ್ಥ ಆಗಿದ್ದಿಲ್ಲಲ್ಲ ನಾವು ನಮ್ಮ ನೋವು ನಾವು ತಿಂದ್ಕೊಂಡು ನಾವು ಇದು ಹೊರಗಾಗಿ ನಮ್ಮ ಅಪ್ಪ ಅಮ್ಮನೂ ವಯಸ್ಕು ಬಂದರು ಅವರು ತೀರೋದ್ರು ನಾವು ಮುಂದೆ ನಾವು ಅಂದ್ರೆ ಬದುಕಿ ಭಾಳ ಆಡೋದಕ್ಕೆ ನಮಗೆ ಅವಕಾಶ ಇಲ್ವ ಸರ್ಕಾರಕ್ಕೆ ನಾವು ಹೇಳೋದು ಏನು ಮಾಡ್ತಾರೆ ಸರ್ಕಾರ ಕಣ್ಣು ಮುಚ್ಕೊಂಡಿದ್ದಾರಾ ಏನ ನಮ್ಮ ನಮ್ಮ ಬಡವರನ್ನ ನಾವು ಅವರು ನೋಡೋಕೆ ಇಲ್ವಾ ಏನ ಒಂದು ಈ ಇದ್ರ ಮನೆ ಅದು ಕೊಡಗೆ ಇವ್ರ ಕೈಲೂ ಶಕ್ತಿ ಇಲ್ಲ ಏನು ಮಾಡೋದು ನಾವು ಅಂದ್ರೆ ಗುಡಿಸಲು ವರ್ಷ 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 ಕೊಡಗಲಿ ಏದು ಬಂದು ಲಾಸ್ಟಿಗೆ ಬದುಕೊಳ್ಳೋದು ಅದು ಒಂದು ಒಂದು ತಿಂಗಳು ಬರೋದಿಲ್ಲ ಹರಿದು ಅರಿಯೋದು ಅದು ಏನು ಮಾಡೋದು ನಾವು ಬದುಕೋದು ನಾವು ಬದುಕೋದಕ್ಕೂ ಅವ್ರಿಗೂ ಇದು ಇಲ್ಲ ಅವ್ರಿಗೆ ಅಂತಂದರೆ ನಾವು ಕಾಡಲ್ಲಿ ಇಲ್ಲ ಏನು ಮಾಡೋದು ಅನ್ನೋದು ಅದಕ್ಕೆ ಈಗ ನಾವು ಪಂಚಾಯಿತಿಯಲ್ಲಿ ಈಗ ಈ ಮಾಡಿದ್ದೀವಿ ಪಂಚಾಯತಿ ಅವರು ಇದನ್ನು ದಯ ಪಂಚಾಯತಿ ಅವರು ಕೇಳಿ ನಮಗೆ ಒಂದು ಮನೇನಾಗಲಿ ಕರೆಂಟ್ ಆಗಲಿ ಏನಾದರೂ ಅವ್ರಿಗೆ ನಮ್ಮ ಪರಿಸ್ಥಿತಿನ ನಾವು ನೋವು ತಿಂದುಕೊಂಡು ನಾವು ಈ ಪ ಇದನ್ನ ಈ ಬಂದು ಪೈಲ್ ಹಾಕ್ತೀವಿ ಏನಾದ್ರು ನಾವು ಒಂದು ಏನೋ ಒಂದು ಹಾಕ್ತಾರೆ ನಮ್ಮ ನಾವು ಒಂದು ಜೀವನ ಮಾಡೋವಂತ ಆ ಫೈಲನ್ನ ಮುಚ್ಚಿಡೋದು ಇನ್ನು ಇನ್ನು ಪೈದುನಾ ಅದು ತೆಗೆದು ಮನೆನಾ ಮಾಡೋದು ಒಂದು ನೀರು ನಾವು ಕೊಡೋದು ಒಂದು ಕರೆಂಟ್ ಕೊಡೋದು ಒಂದು ಶೌಚಾಲಯ ಕೊಡೋದು ಅದೆಲ್ಲ ಮಾಡ್ತಾರೆ ನಮಗೆ ಯಾಕೆ ಮಾಡಲ್ಲ ಅದನ್ನ ನಾನು ಕೇಳೋದು ಕಾಡು ಕುರ್ಬಾಡು ಸಾಯ್ತೀವಿ ನಾವು ಸಾಯದಕ್ಕೆ ಇರೋದು ಹುಟ್ಟಿರೋ ಮನಸ್ಸಾಯಿಕ್ಕೆ ಇರೋದು ಅಂದ್ರೂ ಈಸು ಕೂಡ ಧರಣಿ ಮಾಡಿನವೇ ಮತ್ತೆ ಎಲ್ಲೆಲ್ಲೂ ಹೋಗಿನವೇ ಧರಣಿ ಮಾಡಿದೀವಿ ಅಲ್ಲ ನಾವು ಏನ್ ಪ್ರೇಜ್ನಾ ಯಾವ ಪ್ರಯೋಜನ ಇಲ್ಲ ಅದಕ್ಕೆ ಓಟ್ಗೆ ಓಟ್ಗೆ ಮಾತ್ರ ಎಲ್ಲ ಓಟ್ಗೆ ಬರ್ತಾರೆ ಹಾಗೆ ಮಾಡ್ಕೊಡ್ತೀವಿ ಹೀಗೆ ಮಾಡ್ಕೊಡ್ತೀವಿ ಅಂತಾರೆ ಅಲ್ಲ ಏನ್ ಮಾಡ್ಕೊಡ್ತಾರೆ ಇವ್ರ ಮಣ್ಣಗಟ್ಟನ ಯಾರು ಏನ್ ಮಾಡ್ಕೊಡ್ತಾರೆ ಅಂತ ನಮ್ಮ ಜನಗಳೆಲ್ಲ ಸಾಯಿ ಇವ್ರು ಮಾಡ್ತಾ ಇರೋದು ನಾನು ಎಷ್ಟೋ